Hi friends, welcome to unboxing Kannada. RPCಯಲ್ಲಿ ಮೋಸ ಹೋದವರು ಒಂದಿಬ್ಬರಲ್ಲ, ಸಾವಿರಾರು ಮಂದಿ RPCಗೆ ಹಣ ಹೂಡಿಕೆ ಮಾಡಿ ಲಕ್ಷಾಂತರ ರು, ಕೋಟ್ಯಾಂತರ ರುವನ್ನು ಕಳೆದುಕೊಂಡಿದ್ದಾರೆ. ನನ್ನ ಆಸುಪಾಸಿನಲ್ಲೇ ಹಲವರು ಲಕ್ಷಾಂತರ ರುವನ್ನು ಕಳೆದುಕೊಂಡವರಿದ್ದಾರೆ. ನಾನು ಈ RPCಯ ಬಗ್ಗೆ ಎರಡು ವಿಡಿಯೋಗಳನ್ನು ಈ ಮೊದಲು ಹಾಕಿದ್ದೆ. ಈ ಎರಡು ವಿಡಿಯೋ ಕೂಡ ಒಳ್ಳೆಯ ರೆಸ್ಪಾನ್ಸ್ ಬಂದಿತ್ತು. ಹಲವರು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ರು. RPCಯಲ್ಲಿ ಇನ್ವೆಸ್ಟ್ ಮಾಡಿದವರು ಲಕ್ಷಾಂತರ ರು ಕಳ್ಕೊಂಡಿರುವಂತಹ ವಿಚಾರವನ್ನು ಕೂಡ ಮೆನ್ಷನ್ ಮಾಡಿದರು, ಕಮೆಂಟ್ ಮೂಲಕ ತಿಳಿಸಿದರು. RPCಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಜೀವ ಕೂಡ ಬಲಿಯಾಗಿದೆ. ಅವರ ಯುವಕ RPCಗೆ ದುಡ್ಡು ಹಾಕಿ ಸಾಲ ಮಾಡಿ RPCಯಿಂದ ದುಡ್ಡು ಬರ್ತಾ ಇಲ್ಲ ಅಂತ ಹೇಳುವಂಥ ಸಂದರ್ಭದಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಎಲ್ಲ ವಿಚಾರಗಳನ್ನು ಚರ್ಚಿಸೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಫೇಸ್ಬುಕ್ಕಲ್ಲಿ ನೀವೇನಾದರೂ ನಮ್ಮ ಈ ಒಂದು ವಿಡಿಯೋ ನೋಡ್ತಾ ಇದ್ರೆ ನಮ್ಮ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ, ಈ RPCಗೆ ನಾವು ಇನ್ವೆಸ್ಟ್ ಮಾಡುವಾಗ ಹಲವು ತಪ್ಪುಗಳನ್ನು ಮಾಡಿರ್ತೇವೆ. ಯಾಕಂದರೆ ಯಾರೋ ಹೇಳಿದ್ದನ್ನು ಕೇಳಿ ಆದಷ್ಟು ಬೇಗ ನಾವು ನಂಬಿಕೊಂಡು ಇನ್ವೆಸ್ಟ್ ಮಾಡಿಟ್ಟಿರ್ತೇವೆ. RPC ಅಂತ ಹೇಳುವಂಥ ಒಂದು ಅಪ್ಲಿಕೇಶನ್ ಮಾತ್ರ, ಅಂಥದ್ದು ಹಲವು ಇದೆ. ಬೇರೆ ಬೇರೆ ಅಪ್ಲಿಕೇಶನ್ಗಳು ಈ ಮೊದಲು ಕೂಡ ಬಂದ ಹೋಗಿವೆ, ಈಗಲೂ ಕೂಡ ಚಾಲ್ತಿಯಲ್ಲಿರುವಂಥ ಬೇರೆ ಬೇರೆ ಅಪ್ಲಿಕೇಶನ್ಗಳು ಕೂಡ ಇವೆ. ಬಟ್ ಅವರ ಏನೋ ಕಾನ್ಸೆಪ್ಟ್ ಎಲ್ಲ ಒಂದೇ. ಒಂದ್ಸಲ ದುಡ್ಡು ಹಾಕುವಂಥದ್ದು ಮಾರ್ಕೆಟಿಗೆ ದುಡ್ಡು ಹಾಕಿ ಆ ದುಡ್ಡಲ್ಲಿ ಸ್ವಲ್ಪ ಅಂದರೆ ನಮ್ಮಿಂದಾನೇ ಇನ್ವೆಸ್ಟ್ ಮಾಡಿಸ್ಕೊಂಡು ಅದರ ಒಂದು 50% ದುಡ್ಡನ್ನು ನಮಗೇನೆ ಕೊಡುವಂಥದ್ದು, ಕೊಟ್ಟು ಒಂದು ಆಮಿಷ ಒಡ್ಡುವಂಥದ್ದು. ಆಮಿಷ ಒಡ್ಡಿದ ಮೇಲೆ ನಾವು ಅವರ ಬಲೆಗೆ ಬಿದ್ದಾಯಿತು ಅಂತ ಹೇಳುವಾಗ ಆ ದುಡ್ಡನ್ನು ಇವಾಗ 2,000 ಹಾಕಿದವರಿಗೆ 5,000 10,000 ಹಾಕಿಸುವಂಥದ್ದು, ಅಂದರೆ 1 to double triple ಆ ಟೈಪಲ್ಲಿ ದುಡ್ಡು ಇನ್ವೆಸ್ಟ್ ಮಾಡಿಸುವಂಥದ್ದು. ಈ ರೀತಿ ಮಾಡಿಸಿದ ಕಾರಣವೇ ನಾವು ಬುದ್ಧಿವಂತರ ಜಿಲ್ಲೆ ಮಂಗಳೂರಿನವರು, ಬುದ್ಧಿವಂತರ ಜಿಲ್ಲೆ ಕರಾವಳಿಗರು, ನಾವು ಬುದ್ಧಿಹೀನರಾಗ್ತಾ ಇದ್ದೇವೆ. ತುಳುವಲ್ಲಿ ಒಂತೆ ಅಂತ ಹೇಳಿದರೆ ಕಮ್ಮಿ ಅಂತ ಹೇಳ್ತೇವೆ. ಹಾಗೆ ಬುದ್ಧಿವಂತ ಹೋಗಿ ಬುದ್ಧಿವಂತೆ ಅಂತ ಹೇಳುವಂತಹ ಒಂದು ಅವಸ್ಥೆಗೆ ತಲುಪಿದೆ ನಾವು. ಅದು ಹೆಚ್ಚಿನವರು ಈ ಸಲ ಕರಾವಳಿಯವರೇ ಈ ಒಂದು RPCಯಲ್ಲಿ ಹಣ ಹೂಡಿಕೆ ಮಾಡಿರುವಂಥದ್ದು. ಬೇರೆ ಬೇರೆ ಭಾಗಗಳವರು ಕೂಡ ಅದರಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ, ಇಲ್ಲ ಅಂತ ಹೇಳಲಿಕ್ಕಿಲ್ಲ. ಆದರೆ ಕರಾವಳಿಯಲ್ಲಿ ಅಂತೂ ಹೆಚ್ಚಿನ ಒಂದು ಜನರು, ಹೆಚ್ಚಿನ ಯುವಕರು, ಯುವ ಪೀಳಿಗೆ ಇದಕ್ಕೆ ಒಂದು ಬಲಿಯಾಗಿರುವಂಥದ್ದು. ಕಳೆದ ದಿನ ಈ ಒಂದು RPCಗೆ ಇನ್ವೆಸ್ಟ್ ಮಾಡಿರುವಂತಹ BSc ಓದಿರುವಂತಹ ಓರ್ವ ಹುಡುಗ, 24 ವರ್ಷದ ಓರ್ವ ಹುಡುಗ ಮರವೂರು ನದಿಯಲ್ಲಿ ಹೋಗಿ ಆತ್ಮಹತ್ಯೆ ಮಾಡ್ತಾನೆ. ಕಾರಣ ಇಷ್ಟೇ, ಅಲ್ಲಿ ಇಲ್ಲಿ ಎಲ್ಲರಲ್ಲೂ ಸಾಲ ಮಾಡಿ ಈ RPC ಅಂತ ಹೇಳುವಂಥ ಒಂದು ಅಪ್ಲಿಕೇಶನ್ಗೆ ದುಡ್ಡನ್ನು ಹಾಕಿಟ್ಟಿರ್ತಾನೆ. ಮೊದಲು ಮೊದಲು ಸ್ವಲ್ಪ ಸ್ವಲ್ಪ ದುಡ್ಡು ಬಂದ ಕೂಡಲೇ ಮತ್ತು ಇಂಟ್ರೆಸ್ಟ್ ಆಗಿ ಸ್ವಲ್ಪ ಜಾಸ್ತಿನೇ ಹಾಕಿಟ್ಟಿರ್ತಾನೆ. ಈ ದುಡ್ಡನ್ನು ಯಾವಾಗ RPC ಅಂತ ಹೇಳುವಂಥ ಒಂದು ಸಂಸ್ಥೆ ಮುಳುಗ್ತದೆ ಅಂತ ಅವನಿಗೆ ಅರ್ಥ ಆಯಿತು, ಆ ಟೈಮಲ್ಲಿ ಅವನಿಗೆ ಬೇರೆ ದಾರಿ ತೋಚಲಿಲ್ಲ. ಮನೆಯಲ್ಲಿ ಹೇಗೂ ಕಡು ಬಡತನ ಅಂತಾನೆ ಹೇಳ್ಬೋದು. ತಂದೆ ಇಲ್ಲ, ತಾಯಿ ಮತ್ತು ತಂಗಿ ಇಬ್ಬರೇ ಇರುವಂಥವ್ರು.
ಮನೆಗೆ ಬಾಳಿ ಬದುಕಿ ಮನೆಗೆ ಒಂದು ಆಧಾರ ಸ್ತಂಭವಾಗಿರಬೇಕಿದ್ದಂತಹ ಯುವಕ, BSc ಓದಿರುವಂತಹ ಯುವಕ, ತನ್ನ ತಾಯಿ ಹಲವು ಕನಸುಗಳನ್ನು ಕಟ್ಟಿ ಆ ಯುವಕನಿಗೆ BScಯನ್ನು ಓದಿಸಿರುವಂಥದ್ದು. ಆ ಕನಸನ್ನೆಲ್ಲ ನುಚ್ಚುನೂರು ಮಾಡಿಕೊಂಡು ಒಂದೇ ದಿನದಲ್ಲಿ ಮರವೂರು ನದಿಯಲ್ಲಿ ಮುಳುಗಿ ಆತ್ಮಹತ್ಯೆ ಮಾಡ್ಕೊಳ್ತಾನೆ. ಸಾಲ ಆಗಿರ್ಬೋದು, ಸಾಲ ಅಂದರೆ ಒಂದು 1 ಲಕ್ಷ ರೂಪಾಯಿ ಅಷ್ಟು ಸಾಲ ಆಗಿರ್ಬೋದು. ಅದಕ್ಕೆ ನಾವು ಸೋತು ಆ ಸಾಲವನ್ನು ತೀರಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳುವಂಥ ವಿಚಾರದಲ್ಲಿ ನಾವು ಸೋತು ಆತ್ಮಹತ್ಯೆ ಮಾಡಿಕೊಂಡ್ರೆ ಅದು ಪರಿಹಾರ ಅಲ್ಲ. ಅವನಿಗೆ ಪರಿಹಾರ ಆಗಿರ್ಬೋದೇನೋ, ಆದರೆ ಅವನನ್ನು ನಂಬಿರುವಂತಹ ಒಂದು ಕುಟುಂಬದ ಅವಸ್ಥೆ ಏನಾಗಿರ್ಬೋದು, ಅದನ್ನು ನಾವು ಚಿಂತಿಸುವಂಥದ್ದು ಇಲ್ಲ. ಚಿಂತಿಸುವ ಅವಶ್ಯಕತೆ ಇದೆ. ಇದು ಓರ್ವ ಯುವಕನ ಕಥೆ ಅಲ್ಲ, ಈ RPCಯಲ್ಲಿ ಇನ್ವೆಸ್ಟ್ ಮಾಡಿರುವಂತಹ ಹಲವರ ಕತೆ ಮತ್ತು ವ್ಯಥೆ. ಯಾರು ಕೂಡ ನೆಗೆಟಿವ್ ಆಗಿ ಥಿಂಕ್ ಮಾಡಬೇಡಿ. ದುಡ್ಡು ಹೋಗಿರ್ಬೋದು, ಓಕೆ, ಬದುಕಿ ಬಾಳಿದ್ರೆ ದುಡ್ಡನ್ನು ನಾವು ನಮಗೆ ಮಾಡ್ಕೋಬಹುದು. ಆತ್ಮಹತ್ಯೆ ಪರಿಹಾರ ಅಲ್ಲ ಯಾವುದೇ ಕಾರಣಕ್ಕೂ. ನೀವು ನಿಮ್ಮನ್ನು ನಂಬಿರುವಂತಹ ಕುಟುಂಬಸ್ಥರನ್ನ, ನಿಮ್ಮನ್ನು ನಂಬಿರುವಂತಹ ತಂದೆ ತಾಯಿಯನ್ನು, ನಿಮ್ಮನ್ನು ನಂಬಿರುವಂತಹ ಅಕ್ಕ ತಂಗಿಯಂದಿರನ್ನು, ಅಣ್ಣ ತಮ್ಮಂದಿರನ್ನು, ಅವರನ್ನು ಒಂಟಿಯಾಗಿ ಇಲ್ಲಾಂದ್ರೆ ಅವರನ್ನು ಅರ್ಧ ದಾರಿಯಲ್ಲಿ ಬಿಟ್ಟು ಹೋಗಬೇಡಿ. ನೆಗೆಟಿವ್ ಆಗಿ ಥಿಂಕ್ ಮಾಡೋದೇ ಬೇಡ. ದುಡ್ಡು ಹೋದರೆ ನಾವು ದುಡಿದಿರುವಂತಹ ದುಡ್ಡು ಹೋಗ್ಬೋದಷ್ಟೇ, ಇಲ್ಲಾಂದ್ರೆ ಸಾಲ ಮಾಡಿರುವಂತಹ ದುಡ್ಡು ಹೋಗ್ಬೋದಷ್ಟೇ. ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಕಷ್ಟಪಟ್ಟು ದುಡಿದ್ರೆ ದಿನಕ್ಕೆ ಕನಿಷ್ಠ ಅಂದ್ರೆ ಒಂದು 500 ರೂಪಾಯಿ ಅಷ್ಟು ಸಂಬಳ ಸಿಕ್ಕೇ ಸಿಗುತ್ತೆ. ತಿಂಗಳಿಗೆ ಒಂದು 10,000 ರೂಪಾಯಿಯನ್ನು ಉಳಿಸಿ 1 ಲಕ್ಷ ಆದ್ರೂ ಒಂದು 10 ತಿಂಗಳಲ್ಲಿ ಅದನ್ನು ತೀರಿಸ್ಬೋದು. ಉಳಿದಿರುವಂತಹ ಸಮಯವನ್ನಾದರೂ ನಮಗೆ ಎಂಜಾಯ್ ಮಾಡ್ಬೋದಲ್ಲ. ಯಾಕೆ ನೆಗೆಟಿವ್ ಆಗಿ ಥಿಂಕ್ ಮಾಡ್ತೀರಿ? ಈ RPC ಅಂತ ಹೇಳುವಂಥ ಅಪ್ಲಿಕೇಶನ್ ರೀತಿಯಲ್ಲಿ ಬೇರೆ ಬೇರೆ ಅಪ್ಲಿಕೇಶನ್ ಕೂಡ ಇವೆ ಮಾರ್ಕೆಟಲ್ಲಿ. ಎಲ್ಲ ಚೈನ್ ಲಿಂಕ್ ಇರುವಂತಹ ಅಪ್ಲಿಕೇಶನ್ಗಳು ಎಲ್ಲವನ್ನು ಯಾವುದನ್ನು ನಂಬಲಿಕ್ಕೆ ಹೋಗಬೇಡಿ. RPCಯ ಬಗ್ಗೆ ಒಂದೆರಡು ವಿಡಿಯೋ ಮಾಡಿದ್ದಕ್ಕೆ ಹಲವರು ಪಾಸಿಟಿವ್ ಆಗಿರುವಂತಹ ಕಮೆಂಟನ್ನು ಹಾಕಿದರು, ಇನ್ನು ಕೆಲವರು ನೆಗೆಟಿವ್ ಕಮೆಂಟ್ ಕೂಡ ಹಾಕಿದರು. ಇಷ್ಟೊತ್ತು ನೀವು ಎಲ್ಲಿದ್ರಿ ಇಷ್ಟು ದಿನ, ಮೊದಲೇ ಹೇಳ್ತಿದ್ರೆ ನಾವಾದರೂ ಸೇಫ್ ಆಗ್ತಿದ್ವಲ್ಲ. ಯಾವುದೇ ಕಂಪನಿ ಬರೋದಕ್ಕಿಂತ ಮೊದಲು ಹೇಳ್ತಾ ಹೋಗೋದಿಲ್ಲ, ನಾವು ಮೋಸ ಮಾಡ್ತೀವಿ, ಹಾಗೆ ಮಾಡ್ತೀವಿ, ಹೀಗೆ ಮಾಡ್ತೀವಿ ಅಂತ ಹೇಳುವಂಥದ್ದನ್ನು. ಜನರು ಮೋಸ ಆಗ್ತಾರೆ ಅಂತ ಗೊತ್ತಿರೋ ಕಾರಣ ಅಲ್ವಾ ಅವರು ಮೋಸ ಮಾಡ್ಲಿಕ್ಕೆ ಬರುವಂಥದ್ದು. ನಾವು ಯಾಕೆ ಮೋಸ ಹೋಗ್ಬೇಕು? ಅದಕ್ಕೆ ಸೇರದೇ ಇದ್ರೆ ಟೆನ್ಷನ್ ಇಲ್ಲ ಅಲ್ವಾ? ಇನ್ನಾದರೂ ನಾವು ಎಚ್ಚೆತ್ಕೊಳ್ಳೋಣ, ಇನ್ನಾದರೂ ನಾವು ಚಿಂತಿಸೋಣ. ಈ ರೀತಿಯ ಸ್ಕ್ಯಾಮ್ ಅಪ್ಲಿಕೇಶನ್ಗಳಿಗೆ ಬಲಿಯಾಗಬೇಡಿ, ಈ ರೀತಿಯ ಮೋಸದ ಅಪ್ಲಿಕೇಶನಲ್ಲಿ ಹಣ ಹೂಡಬೇಡಿ. ಜಾಬ್ ಮಾಡಿಕೊಂಡು ನಿಮ್ಗೆ ಹಾಗೂ ಕಷ್ಟ ಆಗೋದಿದ್ರೆ ಏನಿಲ್ಲ ಅಂದರೂ ಕೈಯಲ್ಲಿ ಮೊಬೈಲ್ ಇರುತ್ತೆ, ಇದರಲ್ಲಿ ಯೂಸ್ ಮಾಡುವಂತಹ ಅದೇ ಮೊಬೈಲ್ನ ಸ್ವಲ್ಪ ಡಿಲೇ ಆಗ್ಬೋದು, ಯೂಟ್ಯೂಬ್ ವೀಡಿಯೋ ಮಾಡಿ, ಫೇಸ್ಬುಕ್ಕಲ್ಲಿ ವೀಡಿಯೋ ಮಾಡಿ, ಇನ್ಸ್ಟಾಗ್ರಾಮ್ ಪೇಜನ್ನು ಬೂಸ್ಟ್ ಮಾಡಿ, ಪ್ರಮೋಷನ್ ಆದರೂ ಸಿಗುತ್ತೆ. ಟ್ಯಾಲೆಂಟ್ ಎಲ್ಲರಲ್ಲೂ ಇರುತ್ತೆ. ನಮಗೆ ಡಿಜಿಟಲ್ ವ್ಯವಸ್ಥೆಯಲ್ಲಿ ಬದುಕಬೇಕು ಅಂತ ಹೇಳುವಂತಹ ಆ ಒಂದು ಮನಸ್ಥಿತಿ ಇರುವವರಿಗೆ ಇದು ಕೂಡ ಬೆಟರ್ ಆಪ್ಷನ್. ಇದು ದುಡ್ಡು ಬಂದೇ ಬರುತ್ತೆ, ನಾವು ದುಡಿದಿರೋದಕ್ಕೆ ದುಡ್ಡು ಬಂದೇ ಬರುತ್ತೆ.
ನಾನು ಹಾಕುವಂಥ ವಿಡಿಯೋಗೂ ಕೂಡ ನನಗೆ ರೆವೆನ್ಯೂ ಬಂದೇ ಬರುತ್ತೆ. ಅದರಲ್ಲೂ ನಿನ್ನೆ ಹೇಳ್ತಾ ಇದ್ರು, ಯಾರೊಬ್ರು ಕಮೆಂಟ್ ಹಾಕಿದ್ರು, ಎಲ್ಲ ಮುಗ್ದ ಮೇಲೆ ನೀವು ವಿಡಿಯೋ ಮಾಡಿ ಏನು ಪ್ರಯೋಜನ, ನೀವು ದುಡ್ಡು ಮಾಡ್ತೀರಿ ಅಂತ ಹೇಳುವಂಥದ್ದನ್ನು. ಈಗ ದುಡ್ಡಿನ ವಿಚಾರ ಎಲ್ಲ ಇರೋದು, ಆದರೆ RPC ಅಂತಹ ಮೋಸದ ಕಂಪನಿಗಳಿಗೆ ಬಲಿಯಾಗಬೇಡಿ ಅಂತ ಹೇಳುವಂಥ ಒಂದು ರಿಕ್ವೆಸ್ಟ್ ಮಾತ್ರ ನಂದು. ಪಾಪ ಆ ಒಂದೊಂದು ಕಮೆಂಟ್ಸ್ಗಳನ್ನು ಓದ್ಬೇಕಂದ್ರೆ ತುಂಬ ಅಂದರೆ ತುಂಬ ಬೇಜಾರಾಗೋಯ್ತು. ಯಾಕಂದ್ರೆ ಲಕ್ಷಗಟ್ಟಲೆ ಕಳ್ಕೊಂಡವರು ಇದ್ದಾರೆ. ಕೆಲವರು ಹೇಳ್ತಾ ಇದ್ರು, ನನ್ನದಲ್ಲದೆ ನನ್ನ ಕುಟುಂಬಸ್ಥರದ್ದು ಹೋಗಿದ್ದೆ, ನನ್ನ ಗೆಳೆಯರದ್ದು ಹೋಗಿದೆ ಅಂತ ಹೇಳೋದು. ನನ್ನ ಈ ಕಡಬ ಭಾಗದಲ್ಲಂತೂ ಸಿಕ್ಕಾಪಟ್ಟೆ ಹೋಗಿದೆ. ಕೆಲವು ಗ್ರಾಮೀಣ ಭಾಗದ ಕೃಷಿಕರು ಇದನ್ನು ನಂಬಿಕೊಂಡು ಪಾಪ ದುಡ್ಡು ಇನ್ವೆಸ್ಟ್ ಮಾಡಿದ್ರು, ದುಡ್ಡು ಬರ್ಬೋದೇನೋ ಅಂತ ಒಂದು ಖುಷಿಯಲ್ಲಿ ಹಾಕಿರುವಂಥದ್ದು. ಆದರೆ ನಾವು ಯೋಚಿಸ್ಬೇಕಾದ್ದು ಇಷ್ಟೇ, ಯಾವುದೇ ಕಂಪನಿ, ಈಗ ನಾನು ಹೇಳುವಂಥದ್ದು, ನಾನೊಂದು 10,000 ರೂಪಾಯಿನ ಇನ್ವೆಸ್ಟ್ ಮಾಡಿದಾಗ ನನಗೆ ಒಂದು ತಿಂಗಳಲ್ಲಿ ಒಂದು 5,000 ಲಾಭ ಇದೆ ಅಂತ ಅನ್ಕೊಂಡ್ರೆ ನಾನು 10 ಅಲ್ಲ 1 ಲಕ್ಷ ಇನ್ವೆಸ್ಟ್ ಮಾಡ್ಲಿಕ್ಕೂ ನಾನು ರೆಡಿ ಇರ್ತೀನಿ. ಅದು ನೀವಾದರೂ ಮಾಡ್ತೀರಿ, ಸಾಲ ಮಾಡಿದ್ರು ಮಾಡುವಂಥದ್ದು ಸಹಜ. ಹಾಗಂತ ಹೇಳ್ಕೊಂಡು ಒಂದು ಕಂಪನಿ ಲಾಭ ಇಲ್ಲದೆ ಹೇಗೆ ದುಡ್ಡು ಕೊಡ್ತದೆ? ಅವರ ಲಾಭಾಂಶವನ್ನಾದ್ರೂ ನಾವು ಚಿಂತಿಸ್ಬೇಕಲ್ವಾ? ಯಾರೇ ಆದ್ರೂ ಲಾಭ ಮಾಡದೆ ಸುಮ್ಮನೆ ನಾವು ಕೊಟ್ಟಿರುವಂತಹ ದುಡ್ಡನ್ನು ತಗೊಂಡು ಅವ್ರಿಗೊಂದು ವಿಡಿಯೋ ನೋಡಿದಾಗ ಅವ್ರಿಗೆ ಏನ್ ಲಾಭ? ಎಷ್ಟು ಬರ್ಬೋದು ದುಡ್ಡು ಬಂದ್ರು? ಈಗ ಗೂಗಲಲ್ಲೇ ಏನಾದರೂ ಗೂಗಲ್ನವ್ರು ದುಡ್ಡು ಕೊಟ್ಟರು ಎಷ್ಟು ದುಡ್ಡು ಕೊಡ್ಬೋದು ಅವರಿಗೆ? ಇಲ್ಲಾಂದ್ರೆ ಯಾವುದಾದ್ರೂ ಒಂದು ಕಂಪನಿ ಅವನು ಕೊಟ್ಟರೆ ಎಷ್ಟು ಕೊಡ್ಬೋದು? ಚಾನ್ಸೇ ಇಲ್ಲ. ಸುಮ್ಮನೆ ನಾವು ಸಣ್ಣ ಸಣ್ಣ ವಿಚಾರಗಳನ್ನು ಯೋಚಿಸದೆ ಈ ರೀತಿ ಎಡವುವಂಥದ್ದು. ಇದಕ್ಕೆ ಇನ್ನಾದ್ರೂ ಕಡಿವಾಣ ಬೀಳಲಿ, ನಮ್ಮಿಂದನೇ ಸ್ಟಾರ್ಟ್ ಆಗಲಿ. ಮೊದಲೆಲ್ಲ ಬೇರೆ ಬೇರೆ ಚೈನ್ ಬಿಸ್ನೆಸ್ ಬರ್ತಾ ಇತ್ತು, ಅದರಲ್ಲೂ ಕೂಡ ಅಷ್ಟೇ. ಆದರೆ ಇನ್ನೊಬ್ರು ಒಂದು ಒಳ್ಳೆ ಕಮೆಂಟ್ ಹಾಕಿದ್ರು, ಆ ಕಮೆಂಟ್ ತುಂಬಾ ಇಷ್ಟ ಆಗೋಯ್ತು. ಏನ್ ಕಮೆಂಟ್ ಅಂತ ಹೇಳಿದ್ರೆ, ಕೆಲವು ಜಾಣರು ಇರ್ತಾರೆ, ಆ ಜಾಣರು ಒಂದು ಅಪ್ಲಿಕೇಶನ್ ಬಂದಾಗ 2ರಿಂದ 3 ತಿಂಗಳೊಳಗಡೆ ಬೇಕಾದಷ್ಟು ದುಡ್ಡು ಮಾಡ್ಕೋತಾರೆ, ಆನಂತರ ಸೈಲೆಂಟ್ ಆಗ್ತಾರೆ ಅಂತ ಹೇಳುವಂಥದ್ದು 100% ಅದು. ಯಾಕಂದ್ರೆ ಕೆಲವರೆಲ್ಲ ದುಡ್ಡು ಮಾಡಿದ್ದಾರೆ, ಅದರಲ್ಲಿ 1 ಲಕ್ಷ ರೂಪಾಯಿ ಹಾಕಿ 5 ಲಕ್ಷ ದುಡ್ಡು ಅವರು ಇದ್ದಾರೆ ಅದರಲ್ಲಿ, ಇಲ್ಲ ಅಂತ ಹೇಳಲಿಕ್ಕಿಲ್ಲ. ಅಂದ್ರೆ ಅಪ್ಲಿಕೇಶನ್ ಬಂದು ಸ್ಟಾರ್ಟ್ ಆದ ಟೈಮಲ್ಲಿ ಅವ್ರಿಗೆ ಗೊತ್ತಿರತ್ತೆ ಇನ್ನು ಸ್ವಲ್ಪ ದಿನ ಮಾತ್ರ ಇರ್ಬೋದು ಈ ಒಂದು ಅಪ್ಲಿಕೇಶನ್, ಇನ್ನು ಮುಳುಗೇ ಮುಳುಗುತ್ತೆ, ಯಾಕಂದ್ರೆ ಕಂಪನಿಯವ್ರಿಗೆ ಕೊಟ್ಟು ಚಾನ್ಸೇ ಇಲ್ಲ ಅಂತ ಹೇಳುವಂಥದ್ದನ್ನು. ಅವರು ಹಾಕುವಂತ ಸಣ್ಣ ಸಣ್ಣ ಇನ್ವೆಸ್ಟ್ನಿಂದ ದೊಡ್ಡ ದೊಡ್ಡದಾಗಿ ಹೋಗ್ತಾ ಇದ್ದಂಥವ್ರು. ಆದ್ರೆ ನಮ್ಮ ಇಲ್ಲೆಲ್ಲ ತಲುಪುವಾಗ ತುಂಬಾ ಡಿಲೇ ಆಗಿರುತ್ತೆ. ಯಾಕಂದ್ರೆ ಇದೆಲ್ಲ ಬರುವಂತ ದೊಡ್ಡ ದೊಡ್ಡ ಸಿಟಿಯಿಂದ ಬರುವಂತ ಅಪ್ಲಿಕೇಶನ್ಸ್ಗಳು. ಅಲ್ಲಿಂದ ಒಬ್ಬರಿಂದ ಒಬ್ರು, ಒಬ್ಬರಿಂದ ಒಬ್ರು ಚೈನಾಗಿ ಬರುವಾಗ ನಮ್ಮ ಇಲ್ಲಿ ತಲುಪುವಾಗ ತುಂಬಾ ಟೈಮ್ ತಗೊಂಡಿರುತ್ತೆ. ಆ ಟೈಮಲ್ಲಿ ಕಂಪನಿ ಸಾಧಾರಣ ಮುಳುಗುವ ಹಂತದಲ್ಲಿರುವಾಗ ನಾವು ಇದಕ್ಕೆಲ್ಲ ಜಾಯ್ನ್ ಆಗುವಂಥದ್ದು. ಈ ಕಂಪನಿಯವರು ಅದನ್ನೆಲ್ಲ ಅಬ್ಸರ್ವ್ ಮಾಡಿಟ್ಟಿರ್ತಾರೆ. ಈ ಜಾಣರು ಏನಿರ್ತಾರೆ, ಮೊದಲೇ ಒಂದ್ 2-3 ತಿಂಗಳೊಳಗಡೆ ಬೇಕಾದಷ್ಟು ದುಡ್ಡು ಮಾಡ್ಕೊಂಡು ಸೈಲೆಂಟ್ ಆಗಿರ್ತಾರೆ. ಅವ್ರು ಆನಂತರ 1 ರೂಪಾಯಿ ಕೂಡ ಅವರಲ್ಲಿ ಇನ್ವೆಸ್ಟ್ ಮಾಡೋದಿಲ್ಲ. ಅವ್ರು ಈ ರೀತಿಯ ಬೇರೆ ಬೇರೆ ಹೊಸ ಹೊಸ ಅಪ್ಲಿಕೇಶನ್ಗಳನ್ನು ಹುಡುಕ್ತಾ ಇರ್ತಾರೆ ಅಂತ ಹೇಳುವಂಥದ್ದನ್ನು ನಿಜ. ಅವ್ರು ಈ ರೀತಿ ಹೊಸ ಹೊಸ ಅಪ್ಲಿಕೇಶನ್ ಹುಡುಕ್ತಾ ಇರ್ತಾರೆ. ನಾವು ಮಾತ್ರ ಮೂರ್ಖರು.
ನಾವು ಗೊತ್ತಿದ್ದು ಗೊತ್ತಿದ್ದು ಮತ್ತೆ ಹೋಗಿ ಮೂರ್ಖತನದಿಂದಾಗಿ ಈ ರೀತಿಯ ಒಂದು ಏನು ಅಪ್ಲಿಕೇಶನ್ ಇದೆ, ಈ ಅಪ್ಲಿಕೇಶನ್ಗೆ ಇನ್ವೆಸ್ಟ್ ಮಾಡುವಂಥದ್ದು. ನಾನು ಎಲ್ಲರಲ್ಲೂ ಕೈ ಮುಗಿದು ಮನವಿ ಮಾಡುವಂಥದ್ದು ಏನು ಅಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ಯಾರನ್ನು ನಂಬಬೇಡಿ. ಸ್ವತಃ ನಿಮ್ಮನ್ನೇ ನೀವು ನಂಬಿದ್ರೆ ಸಾಕು, ಬೇರೆ ಯಾರನ್ನು ನಂಬಲಿಕ್ಕೆ ಹೋಗಬೇಡಿ, ಯಾರನ್ನು ಕೂಡ. ಕೆಲವೊಂದು ಸಂದರ್ಭಗಳಲ್ಲಿ ನಮ್ಮನ್ನು ನಮ್ಗೇನೆ ನಂಬಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ನಾವು ಕೆಲವೊಂದ್ಸಲ ಒಂದು ಮಾತು ಕೊಟ್ಟಿರ್ತೀವಿ, ಆ ಮಾತಿನಂತೆ ನಾವು ಉಳಿಯೋದಿಲ್ಲ, ಅದನ್ನು ಉಳಿಸ್ಲಿಕ್ಕೆ ನಮ್ಗೆ ಸಾಧ್ಯ ಆಗೋದಿಲ್ಲ. ಆ ಟೈಮಲ್ಲಿ ನಮ್ಮನ್ನು ನಮ್ಗೆ ನಂಬಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂಥದ್ರಲ್ಲಿ ಮತ್ತೆ ಯಾರೋ ಅಪರಿಚಿತರನ್ನ, ಯಾರೋ ಗೊತ್ತು ಗುರಿ ಇಲ್ಲದವರನ್ನ ನಾವು ಯಾವ ಕಾರಣಕ್ಕಾಗಿ ನಂಬ್ತೀವಿ, ನಾವು ಯಾವ ಕಾರಣಕ್ಕೆ ಇನ್ವೆಸ್ಟ್ ಮಾಡುವಂಥದ್ದು? ಆ ರೀತಿಯ ದುಡ್ಡು ಏನಾದ್ರೂ ಇದ್ರೆ FD ಹಾಕಿ, ಇಲ್ಲಾಂದ್ರೆ ಏನಾದ್ರೂ ಒಂದು ಬಿಸ್ನೆಸ್ಗೆ ಹಾಕಿ, ಸಣ್ಣ ಮಟ್ಟದಲ್ಲಾದ್ರೂ ನಿಮ್ಮ ಕೈಯಿಂದ ಆಗುವಂಥ ಒಂದು ಬಿಸ್ನೆಸ್ ಹಾಕಿ, ಇಲ್ಲಾಂದ್ರೆ ಒಂದು ಸೈಟ್ ಪರ್ಚೇಸ್ ಮಾಡಿಡಿ, ಇಲ್ಲಾಂದ್ರೆ ಜ್ಯುವೆಲ್ ಪರ್ಚೇಸ್ ಮಾಡಿಡಿ, ಏನಾದ್ರೂ ಮಾಡ್ಕೊಳ್ಳಿ. ಸುಮ್ಮನೆ ಈ ರೀತಿ ಆಮಿಷಕ್ಕೆ ಒಳಗಾಗಿ ಇನ್ನೂ ಅಷ್ಟು ಬರುತ್ತೆ ಇಷ್ಟು ಬರುತ್ತೆ ಅಂತ ಹೇಳುವಂತಹ ಒಂದು ಆಮಿಷಕ್ಕೆ ಒಳಗಾಗಿ ನೀವು ಇರೋ ದುಡ್ಡನ್ನು ಕಳ್ಕೋಬೇಡಿ. ಯಾಕಂದ್ರೆ ಮೈನಸ್ಗೆ ಬಂದ್ರೆ, ಇಲ್ಲಾಂದ್ರೆ ಝೀರೋಗೆ ಬಂದ್ರೆ, ಡೌನ್ ಬಂದ್ರೆ ಮೇಲೆ ಎದ್ದಲಿಕ್ಕೆ ತುಂಬಾ ಕಷ್ಟ ಇದೆ. ಮೇಲೆ ಮೇಲೆ ಹೋದಾಗೇನೆ ನಮ್ಗೆ ಅಷ್ಟೇನು ಗೊತ್ತಾಗೋದಿಲ್ಲ. ಯಾವಾಗ ಕೆಳಗಿಳಿತೀವಿ, ಆ ಕೆಳಗೆ ಇಳ್ದಲ್ಲಿಂದ ಮೇಲೆ ಹತ್ಬೇಕಂದ್ರೆ ತುಂಬಾ ಕಷ್ಟ ಇದೆ. ಹಾಗಂತ ಹೇಳ್ಕೊಂಡು ಕೈಯಲ್ಲಿ ಸ್ವಲ್ಪ ದುಡ್ಡಿದ್ದು ಮೇಲೆ ಹೋಗಿ ಕೆಳಗೆ ಇಳಿದ್ರು ಅಷ್ಟೇನು ಪರವಾಗಿಲ್ಲ. ನಾವು ಸಾಲ ಮಾಡ್ಕೊಂಡು ಕೆಳಗೆ ಇಳಿತೀವಲ್ಲ, ಮೈನಸ್ಗೆ ಬರ್ತೀವಲ್ಲ, ಸಾಧ್ಯನೇ ಇಲ್ಲ, ಸಹಿಸ್ಲಿಕ್ಕಂತೂ ಸಾಧ್ಯನೇ ಇಲ್ಲ, ತಡ್ಕೊಳ್ಳಿಕ್ಕೆ ಆಗೋದೇ ಇಲ್ಲ. ಅದಕ್ಕಾಗಿ ಹೇಳ್ತಾ ಇರುವಂಥದ್ದು, ಎಲ್ಲರೂ ಇನ್ನೊಂದ್ಸಲ ಯೋಚನೆ ಮಾಡಿ, ಇನ್ಮುಂದೆ ಯಾವುದೇ ಕಾರಣಕ್ಕೂ ಈ ರೀತಿಯ ಅಪ್ಲಿಕೇಶನ್ಗಳಿಗೆ ನಾವು ಮೋಸ ಹೋಗೋದಿಲ್ಲ ಅಂತ ಹೇಳೋದನ್ನ ನೀವು ನಿಮ್ಮಿಂದ ನೀವೊಂದು ದೃಢ ನಿರ್ಧಾರ ತಗೊಳ್ಳಿ. ಇನ್ನು ಯಾರೋ ಹೇಳಿದ್ರು ಕೂಡ ನಾನು ದುಡಿತೀನಿ ತಿಂತೀನಿ ಅಂತ ಹೇಳುವಂತಹ ಏನಾದ್ರು ಆ ರೀತಿಯ ಒಂದು ಕಾನ್ಸೆಪ್ಟಿಗೆ ಹೋಗಿ ಇನ್ನೊಬ್ಬರ ತಲೆ ಹೊಡೆದ, ಇಲ್ಲಾಂದ್ರೆ ಈ ರೀತಿಯ ಮೋಸದ ಇದರಿಂದ ನಾವು ದುಡ್ಡು ಮಾಡ್ಬೋದು ಅಂತ ಹೇಳಿದ್ರೆ ಒಂದು ಭ್ರಮೆ ಮಾತ್ರ. ಒಂದ್ಸಲಕ್ಕೆ ದುಡ್ಡು ಏನೋ ಬರ್ಬೋದು, ಕ್ಷಣಿಕ, ಅದು ನಿಲ್ಲೋದೇ ಇಲ್ಲ. ಹಲವರನ್ನು ನೋಡಿ ಆಗಿದೆ. ಅದೆಷ್ಟೋ ದೊಡ್ಡ ದೊಡ್ಡವರು ಕೂಡ ದುಡ್ಡು ಮಾಡಿದವರಿದ್ದಾರೆ, ಈ ರೀತಿ ಎಲ್ಲ ಕಳೆದುಕೊಂಡವರಿದ್ದಾರೆ. ಏನಾದ್ರೂ ಯಾವುದೇ ಕಾರಣಕ್ಕೂ ನೆಗೆಟಿವ್ ಥಿಂಕ್ ಮಾಡಬೇಡಿ. RPC ಅಂತ ಅಪ್ಲಿಕೇಶನ್ಗಳನ್ನು ಸ್ವಲ್ಪ ದೂರವಿಡಿ, ನಮ್ಮ ಜೀವನದಲ್ಲಿ ಅದು ಬರದ ಹಾಗೆ ದೂರವಿಡಿ. ಇನ್ನು ಆನ್ಲೈನ್ ಸ್ಕ್ಯಾಮ್ ಕೂಡ ಬೇರೆ ಬೇರೆ ರೀತಿಯಲ್ಲಿ ನಡೀತಾ ಇದೆ, ಅದು ಕೂಡ ಇದೇ ರೀತಿ ಇರುತ್ತೆ, ಆದರೆ ಮೆಥಡ್ ಎಲ್ಲ ಒಂದೇ, ಆದರೆ ಸ್ವಲ್ಪ ಚೇಂಜ್ ಇರುತ್ತೆ. ಅದನ್ನ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಡೀಟೇಲ್ ಆಗಿ ಮಾತನಾಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಈ ಬಗ್ಗೆ ನಿಮ್ಗೆ ಏನಾದರೂ ಅಭಿಪ್ರಾಯಗಳಿದ್ದಲ್ಲಿ, ಈ ಒಂದು RPC ಬಗ್ಗೆ ಆಗಿರ್ಬೋದು, ಇಲ್ಲಾಂದ್ರೆ ಬೇರೆ ಬೇರೆ ಅಪ್ಲಿಕೇಶನ್ಗಳ ಬಗ್ಗೆ ಆಗಿರ್ಬೋದು, ಏನಾದರೂ ನಿಮ್ಮ ಅಭಿಪ್ರಾಯಗಳಿದ್ದಲ್ಲಿ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ನಿಮ್ಮ ಅಭಿಪ್ರಾಯಗಳನ್ನು ಮುಕ್ತವಾಗಿ ಹಂಚಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.